ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಪಂಚಮಿ ಹಬ್ಬ ಅಂತಂದ ಶೇಂಗಾದ ಉಂಡಿ ಮಾಡಾಕತ್ತೀವಿ ನಮ್ಮ ಮನ್ಯಾಗ. ಇದು ತುಂಬಾ ರುಚಿಯಾಗಿರುತ್ತೆ. ಹಿಮೋಗ್ಲೋಬಿನ್ ಕಡಿಮೆ ಇರೋರು ಈ ತರ ಮಾಡ್ಕೋಬೋದು ನೋಡ್ರಿ. ಸೂಪರ್ ಆಗಿರುತ್ತೆ. ಕಡಿಮೆ ಸಮಯದಲ್ಲಿ ಉಂಡಿ ಮಾಡಿ ಇಟ್ಕೋಬೋದು, ಬೇಗ ಹಾಳಾಗಲ್ಲ. ಇವಾಗ ನೋಡಿ ಒಂದಿಷ್ಟು ಶೇಂಗಾಗಳು ತಗೊಂಡಿದೀವಿ. ತಗೊಂಡು ಇದು ಸಣ್ಣ ಉರಿಲಿ ಚೆನ್ನಾಗಿ ಹುರಿಬೇಕು. ಎಷ್ಟು ಯಾವ ಯಾವ ತರ ಹುರಿತೀವಲ್ಲ ಅಷ್ಟು ಟೇಸ್ಟ್ ಕೊಡುತ್ತೆ. ಚಂದಂಗೆ ಹುರಿಬೇಕು, ಕೆಂಪು ಆಗ್ಬೇಕು ಅದು. ಜಾಸ್ತಿ ಉರಿನೂ ಇಡಂಗಿಲ್ಲ, ಈ ತರ ಚಂದಂಗೆ ಹುರಿಬೇಕು. ಇದು ಶೇಂಗಾಕಾಳು ಹುರಿದಿರೋದು ನೋಡಿ, ಈ ತರ ಬರ್ಬೇಕು ನೋಡಿ. ಈ ತರ ಬಂದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ಇದೆಲ್ಲ ಆರ್ಬೇಕು. ಚಂದಂಗೆ ಆರಾದ್ಮೇಲೆ ಈ ಸಿಪ್ಪೆ ಎಲ್ಲ ತೆಗ್ದು ರೆಡಿ ಮಾಡಿ ಇಟ್ಕೋಬೇಕು. ಒಂದು ಮಿಕ್ಸಿ ಜಾರ್ಗೆ ಹಾಕಿಟ್ಕೋಬೇಕು. ಇವಾಗ ಒಂದು ಭಾಗ ಈ ತರ ಪಾತ್ರೆ ತಗೊಂಡು ಬೆಲ್ಲ ಹಾಕೋತಾ ಇದ್ವಿ. ಜಜ್ಜಿಟ್ಟಿರೋ ಬೆಲ್ಲ ನೋಡಿ, ರುಚಿಗೆ ನಿಮ್ಗೆ ಯಾವ ತರ ಬೇಕೋ ಅಷ್ಟು ಬೆಲ್ಲ ಹಾಕೋಬಹುದು. ಕಡಿಮೆ ಇದ್ರೆ ಕಡಿಮೆ ಹಾಕೋಬೇಕು, ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬಹುದು. ಇವಾಗ ನೋಡಿ ಸಣ್ಣ ಉರಿ ಇಟ್ಕೊಂಡು ಈ ತರ ಕರ್ಗಿಸ್ಕೋಬೇಕು. ಅದನ್ನ ಉಂಡಿ ಕಟ್ಲಿಕ್ಕೆ ಹದ ಬೇಕಲ್ಲ, ಆ ತರ ಕರ್ಗಿಸ್ಕೋಬೇಕು. ಕರ್ಗಾದ್ಮೇಲೆ ಈಗ ನೋಡಿ ಇಷ್ಟು ಕರಿಗ್ಬೇಕು ನೋಡಿ. ಈ ಹದ ಬಂದ್ರೆ ಕಟ್ಟೋಕೆ ಈಸಿ ಆಗುತ್ತೆ. ಈ ಶೇಂಗಾ ಕಾಳನ್ನ ಪುಡಿ ಮಾಡಿ ಇಟ್ಕೊಂಡಿದ್ವಿ, ಇದನ್ನ ಹಾಕೊಳ್ತಾ ಇದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಆದ್ಮೇಲೆ ನೋಡಿ ಈ ತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇವಾಗ ನೋಡಿ ಸ್ವಲ್ಪ ತುಪ್ಪ ಹಾಕೋತಾ ಇದೀವಿ, ರುಚಿ ಚೆನ್ನಾಗಿ ಬರುತ್ತೆ. ನೋಡಿ ಒಂದೆರಡು ಸ್ಪೂನ್ ಅಷ್ಟು ತುಪ್ಪ ಹಾಕೋಬೇಕು. ಇವಾಗ ಮತ್ತೆ ಚೆನ್ನಾಗಿ ಕಲಿಸ್ಬೇಕು. ತುಪ್ಪ ಎಲ್ಲ ಮಿಕ್ಸ್ ಆಗೋ ತರ ಕಲಸಿ ಸ್ವಲ್ಪ ಆರ್ಬೇಕದು, ಸುಡ್ತಾ ಇರುತ್ತೆ, ಬಿಸಿ ಇರುತ್ತೆ. ಪಂಚಮಿ ಹಬ್ಬ ಅಂದ್ರೆ ಈ ತರ ಮಾಡಿಟ್ಕೊಂಡಿರ್ತೀವಿ. ಇದು ಏಲಕ್ಕಿ ಪುಡಿ, ಸಕ್ಕರೆ ಹಾಕ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಏಲಕ್ಕಿ ಎಷ್ಟೇ ಜಜ್ಜಿದ್ರೆ ಅದು ಪುಡಿ ಆಗಲ್ಲ ಅಂತಂದು ಸಕ್ಕರೆ ಹಾಕಿ ಒಂದು ಸ್ಪೂನ್ ಅಷ್ಟು ಈ ತರ ಮಾಡಿ ಹಾಕ್ಬೇಕು. ರುಚಿ ಬರುತ್ತೆ, ಅದು ಒಳ್ಳೆ ಸುವಾಸನೆ ಬರುತ್ತೆ. ನೋಡಿ ಒಂದು ಈ ತರ ಪಾತ್ರೆಯಲ್ಲಿ ಎಲ್ಲಾನು ತೆಗೆದು ಇವಾಗ ಒಂದೊಂದಾಗಿ ಉಂಡೆ ಕಟ್ತಾ ಹೋಗ್ಬೇಕು. ಈ ಮಿಕ್ಕಿರೋದೆಲ್ಲ ಚೆನ್ನಾಗಿ ತೆಗೆದು ನೋಡಿ ಈ ತರ ಎಲ್ಲ ಮತ್ತೊಂದ್ ಸಾರಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಎಲ್ಲ ಹೋಗಿದೆ. ಇವಾಗ ನೋಡಿ ಕೈ ಎರಡು ಕೈಯಿಂದ ಈ ತರ ತಿಕ್ಕಿ ಒಂದೊಂದಾಗಿ ಉಂಡೆ ಕಟ್ಟಿ ಇಡ್ಬೇಕು. ನೋಡಿ ಈ ತರ ಸಿಂಪಲ್ ಆಗಿ ಬೇಗನೆ ಮುಗ್ದೋಗುತ್ತೆ. ಇಷ್ಟೇ. ಈ ತರ ಉಂಡೆ ಒಂದು ಕಟ್ಟಿ ನೋಡಿ ತೋರಿಸ್ತಾ ಇದ್ದೀರಿ. ಈ ತರ ಉಂಡೆ ಕಟ್ಟಬೇಕು.
ಎಲ್ಲಾನು ಇದೇ ಥರನೇ ಉಂಡೆ ಕಟ್ಟಿ ಕಟ್ಟಿ ಈ ಥರ ಇಟ್ಟಿದ್ದೀವಿ ನೋಡಿ. ಈ ಥರ ಶೇಂಗಾದ ಉಂಡೆ ಮಾಡೋದು ತುಂಬಾನೇ ಸುಲಭ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ನೀವು ಪಂಚಮಿ ಹಬ್ಬದಲ್ಲಿ ಈ ಥರನೂ ಮಾಡ್ಬೋದು. ಮತ್ತು ಯಾವಾಗಲಾದರೂ ಸ್ನ್ಯಾಕ್ಸ್ಗೆ, ಸಂಜೆ ಸ್ನ್ಯಾಕ್ಸ್ಗೂ ಈ ಥರನೂ ಮಾಡಿ ಕಟ್ಟಿ ಇಟ್ಕೋಬೋದು. ಮಕ್ಕಳಿಗೂ ಮನೆಯವ್ರಿಗೂ ಎಲ್ರಿಗೂ ತಿನ್ಬೋದು. ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈ ಥರ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೋಬೋದು. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. Thank you, ಧನ್ಯವಾದಗಳು.